ಇದು ಬರೀ ಮಕ್ಕಳ ಸಿನಿಮಾ ಅಲ್ಲ, ಕಣ್ಣು ಮಕ್ಕಳು ಸೇರ್ಕೊಂಡಿದ್ದೀವಿ. ಆ, ಒಂದು ಅದ್ಭುತವಾದ ಪ್ರಯಾಣ ಅಂತಲೇ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ನನ್ನ ಜೀವನದಲ್ಲಿ ಒಂದು ಒಳ್ಳೆಯ ಪಾತ್ರ ನನಗೆ ಸಿಕ್ಕಂತಹ ಸಿನಿಮಾ ಪಾಠಶಾಲಾ. ಮಂಜುನಾಥ್ ಸರ್ಗೆ ಫುಲ್ ಕ್ಲಿಯರ್ ಇತ್ತು, ಏನು ತೆಗಿಬೇಕು ಏನು ತೆಗಿಬಾರ್ದು ಅಂತ. ಎಷ್ಟು ಬೇಕೋ ಅಷ್ಟು ತಕ್ಕೊಂಡು ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಶ್ರಮವಹಿಸಿ ಸಾಲ ಸೋಲ ಮಾಡಿ ತೆಗೆದಿರುವಂತಹ ಈ ಸಿನಿಮಾ. ಹೆದ್ದೂರು ಮಂಜುನಾಥ್ ಅವರಿಗೆ ಈ ಸಿನಿಮಾ ಹೆದ್ದಾರಿ ಆಗಲಿ ಅಂತ ಬಯಸ್ತೀನಿ.
ನನ್ನ ಕ್ಯಾರೆಕ್ಟರ್ ಹೆಸರು ಸಹನಾ ಅಂತ. ನನಗೂ ಮೂವಿ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಇದು. ನಂಗೆ ಕಾನ್ಫಿಡೆನ್ಸ್ ಇರಲಿಲ್ಲ ನಾನು ಮಾಡ್ತೀನಿ ಅಂತ. ಸುಮ್ಮನೆ ಆಡಿಷನ್ ಕೊಟ್ಟಿದ್ದು ಸರ್ ಹತ್ರ. ಸರ್ರು ನೀನು ಮಾಡ್ತೀಯಾ, ನಾನು ಸಪೋರ್ಟ್ ಮಾಡ್ತೀನಿ, ನಾನು ನೀನು ಮಾಡ್ತೀಯಾ ಅಂತ ಕಾನ್ಫಿಡೆನ್ಸ್ ಇಟ್ಟು ನನಗೆ ಈ ಪಾತ್ರ ಕೊಟ್ಟಿದ್ದಕ್ಕೆ thank you so much sir. ಮತ್ತು ಮ್ಯಾಮ್, ಪ್ರೀತಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ರು, ನಿನಗೆ ಆಗುತ್ತೆ ಮಾಡು ಅಂತ. ಎಲ್ಲರೂ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. Thank you.
ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಅರುಣ್ ಅಂತ, ಅರುಣ ಅಂತ. ಏನು ಸಂಜೀವಣ್ಣ ಅಂತ ಕ್ಯಾರೆಕ್ಟರ್ ಬಂತು, ಅವ್ರ ಮಗ. ಈ ಕ್ಯಾರೆಕ್ಟರ್ ಏನಪ್ಪ ಅಂದರೆ, ಹಳ್ಳಿ ಕಡೆ ಹುಡುಗರು ಓದೋದ್ರಲ್ಲಿ ಬುದ್ಧಿವಂತರಲ್ಲ ಅಂದರೂ ಬೇರೆ ಕೆಲಸ ಹಳ್ಳಿ ಕಡೆ ವಿಷಯದಲ್ಲೆಲ್ಲ ಬುದ್ಧಿವಂತರಾಗಿರ್ತಾರೆ ಅನ್ನೋದನ್ನ ತೋರಿಸುತ್ತೆ. ಮತ್ತು ನಾ ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಮೂವಿ ಹೇಳಿದ್ನಲ್ಲ ಹಾಗೆ, ಅದರಲ್ಲಿ ಏನೇ ತಪ್ಪಾಗಿದ್ರು ಡೈರೆಕ್ಟ್ರು ಪ್ರತಿ ಸ್ಟೆಪ್ಪಲ್ಲೂ ಹಿಂಗಲ್ಲ ಹಿಂಗೆ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿದ್ರು. ಅಂಥ ಡೈರೆಕ್ಟ್ರು ಸಿಗಕ್ಕೆ ಪುಣ್ಯ ಮಾಡಿರ್ಬೇಕು ಫಸ್ಟ್ ಮೂವಿಲೇ. ಏನೇ ತಪ್ಪಾಗಿದ್ರು ಎಲ್ಲ ತಿದ್ಬಿಟ್ಟು ಹೇಳ್ಕೊಟ್ರು. ಮತ್ತೆ ಫೈನಲಿ ಇದು ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ಮಿಥುನ್ ಅಂತ. ಈ ಫಿಲಮಲ್ಲಿ ಹೆಸರು ಶ್ಯಾಮ ಅಂತ. ಆ್ಯಸ್ it is Bhaskar ಅವ್ರ ಮಗ ಆಗಿ ಪಾತ್ರ ಮಾಡುತ್ತಿದ್ದೇನೆ. ನಾನು ಇವಾಗ ಸಿಕ್ಸ್ತು ಫಿಫ್ತ್ ಫಿಫ್ತು ಅರ್ಧದಲ್ಲಿ ಇವಾಗ ಸಿಕ್ಸ್ತು ಅರ್ಧ ಮಾಡ್ತಾಯಿದ್ದೀನಿ ಫಿಲಮ್. ಫಿಲಮ್ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ. ಶೂಟ್ ಶೂಟಿಂಗ್ ತುಂಬ ಎಂಜಾಯ್ ಎಂಜಾಯ್ಮೆಂಟ್ ಇತ್ತು. ಹೊಸ ಹೊಸ ಫ್ರೆಂಡ್ಸು, ಈಜಾಡಿಕೊಂಡು ಕಬಡ್ಡಿ ಆಡಿಕೊಂಡು ತುಂಬ ಚೆನ್ನಾಗಿತ್ತು. ಈ ಥರ ಮೆಮೊರಿ ಸಿಗೋಕ್ಕೆ ನಾನು ಪುಣ್ಯ ಮಾಡಿರಬೇಕು. ಪ್ರತಿ ತಪ್ಪಾದರೂ ತಿದ್ದಿ ಬುದ್ಧಿ ಹೇಳ್ಕೊಡ್ತಿದ್ದವರು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಯುಷ್ ಅಂತ. ಫಿಲಮಲ್ಲಿ ನನ್ನ ಹೆಸರು ದಿನೇಶ ಅಂತೇಳಿ. ಆ, ಈ ಫಿಲಮಲ್ಲಿ ನಾನು ಸ್ಟೂಡೆಂಟ್ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ ಮತ್ತು ಸ್ವಲ್ಪ ಕಾಮಿಡಿಯಾಗಿರುತ್ತೆ ಕೆ ಇದು ನನ್ನ ಕ್ಯಾರೆಕ್ಟ್ರು.